ಇವತ್ತು ಏಳು ಮತ್ತು ಎಂಟನೇ ಸ್ಪಾಟ್ನಲ್ಲಿ ಏನೂ ಸಿಗಲಿಲ್ಲ. ಆದರೆ ನಿನ್ನೆ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರದ ರಹಸ್ಯವನ್ನ ಪೊಲೀಸರ ಒಂದು ತಂಡ ಬೆನ್ನತ್ತಿದೆ. ಮತ್ತೊಂದು ಕಡೆ ಎಫ್ ಎಸ್ ಎಲ್ ತಜ್ಞರು ವಿಶ್ಲೇಷಣೆ ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮೂಳೆ ಸಿಕ್ಕಾಯ್ತು, ಮುಂದೆ ಎಫ್ ಎಸ್ ಎಲ್ ಪ್ರಯೋಗ ಹೇಗಿರುತ್ತೆ, ಪೊಲೀಸರ ತನಿಖೆ ಹೇಗೆ ನಡೆಯುತ್ತೆ, ಈ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಬರೀ ಮೂಳೆಯಲ್ಲ, ಅಸ್ಥಿಪಂಜರ. ಎಫ್ಎಸ್ಎಲ್ ತಜ್ಞರ ಕೈ ಸೇರಿದ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿದ ಮೂಳೆಗಳು. ಕ್ಷಣ ಕ್ಷಣಕ್ಕೂ ಕುತೂಹಲ, ಪಾಯಿಂಟ್ ಟು ಪಾಯಿಂಟ್ ಅಗೆದಷ್ಟು ಕೌತುಕ. ಯಾವ ಪಾಯಿಂಟ್ನಲ್ಲಿ ಏನ್ ಸಿಗುತ್ತೋ, ಎಲ್ಲಿ ಯಾರ ಅಸ್ಥಿಪಂಜರವಿದೆಯೋ ಅಂತ ಇಡೀ ರಾಜ್ಯವೇ ಎದುರು ನೋಡ್ತಿದ್ದಾಗ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಮೂಳೆಗಳ ರಾಶಿ. ನಿನ್ನೆ ಮಳೆ ನಡುವೆಯೂ ದೂರುದಾರ ಗುರುತಿಸಿದ್ದ ಆರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಲಾಗಿತ್ತು. ಈ ವೇಳೆ ಹನ್ನೆರಡು ಮೂಳೆಗಳು ಸಿಕ್ಕ ಬಗ್ಗೆ ಮೊದಲು ಎಸ್ಐಟಿ ಮಾಹಿತಿ ನೀಡಿತು. ಆದರೆ ನಿನ್ನೆ ಸಿಕ್ಕಿದ್ದು ಕೇವಲ ಹನ್ನೆರಡು ಮೂಳೆ ತುಂಡುಗಳಲ್ಲ, ಇಡೀ ಅಸ್ಥಿಪಂಜರವೇ ಸಿಕ್ಕಿದೆ ಅನ್ನೋದು ಬಯಲಾಗಿದೆ. ಸಂಜೆ ಬಳಿಕ ಸಂಪೂರ್ಣ ಅಸ್ಥಿಪಂಜರ ತೆಗೆದ ಸಿಬ್ಬಂದಿ ಅನಾಟಮಿಕಲ್ ಪೊಸಿಷನ್ನಲ್ಲಿಟ್ಟು ಮಹಜರು ಕಾರ್ಯ ನಡೆಸಿದ್ದಾರೆ. ಅಂದ್ರೆ ಮನುಷ್ಯನ ದೇಹ ರಚನೆ ಇರೋ ರೀತಿಯಲ್ಲಿಟ್ಟು ಮಹಜರು ಮಾಡಲಾಗಿದೆ. ಬಹುತೇಕ ಎಲ್ಲಾ ಮೂಳೆಗಳು ಕೂಡ ಪತ್ತೆ ಹಿನ್ನೆಲೆ ಮಹಜರು ಮಾಡಲಾಗಿದೆ.
ನಿನ್ನೆ ಏನು ಒಂದು ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ತು. ಆ ಒಂದು ಅಸ್ಥಿಪಂಜರದಲ್ಲಿ ಕೇವಲ ಹನ್ನೆರಡು ಎಲುಬುಗಳು ಸಿಕ್ತು ಅನ್ನೋ ಮಾಹಿತಿ ಇದ್ದಿದ್ದಂಥದ್ದು. ಆದರೆ ಈಗ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಎಸ್ ಐ ಟಿ ಮೂಲಗಳಿಂದ ಮಾಹಿತಿ ಸಿಕ್ಕಿರೋಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಇಡೀ ಅಸ್ಥಿಪಂಜರ ಅಂದ್ರೆ ಸಿಕ್ಕಿರೋಂಥದ್ದು, ಅಂದ್ರೆ ಆನೋಮೆಟಿಕಲ್ ಪೊಸಿಷನ್ ಅಂತ ಏನು ಹೇಳ್ತಾರೆ, ಆ ಒಂದು ಆನೋಮೆಟಿಕಲ್ ಪೊಸಿಷನ್ ಅಲ್ಲಿ ಆ ಒಂದು ಅಸ್ಥಿಪಂಜರದ ಮಹಜರು ಪ್ರಕ್ರಿಯೆಯನ್ನ ರಾ ಸಂಜೆ ವೇಳೆಗೆ ಅಲ್ಲೇ ಮಾಡಲಾಯಿತು ಅನ್ನೋ ಪಕ್ಕಾ ಮಾಹಿತಿ ನಮಗೆ ಸಿಕ್ಕಿರುವಂಥದ್ದು.
ಉಡುಪಿ ಕೆಎಂಸಿ ಆಸ್ಪತ್ರೆಯಲ್ಲಿ ಅಸ್ಥಿಪಂಜರ ಪರಿಶೀಲನೆ. ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರೋ ಅಸ್ಥಿಪಂಜರದ ತುಂಡುಗಳನ್ನು ಉಡುಪಿಯ ಕೆಎಂಸಿ ಆಸ್ಪತ್ರೆಗೆ ತಲುಪಿಸಲಾಗಿದೆ. ಎಫ್ಎಸ್ಎಲ್ ತಜ್ಞರು ಮೂಳೆಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ.
ಶವ ಹೂತಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಮೂಳೆಗಳು ಕೂಡ ಪತ್ತೆಯಾಗಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಮೂಳೆಗಳನ್ನು ಒಂದು ಕರಾವಳಿ ಭಾಗದ ಪ್ರಸಿದ್ಧ ಆಸ್ಪತ್ರೆ ಆಗಿರುವಂತಹ ಕೆ ಎಂ ಸಿ ಆಸ್ಪತ್ರೆಗೆ ಇಂದು ಮುಂಜಾನೆ ರವಾನೆ ಮಾಡಲಾಗಿದೆ ಎಂಬ ಮಾಹಿತಿಯು ಟಿವಿ ನೈನ್ಗೆ ಲಭ್ಯವಾಗಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸಬಹುದು. ಇದು ಕೆ ಎಂ ಸಿಯ ಒಂದು ಪ್ರಯೋಗಾಲಯ ಮತ್ತು ಮಾದರಿ ಸಂಗ್ರಹಣಾ ಕೇಂದ್ರ ಆಗಿರುವಂಥದ್ದು. ಇಂದು ಬೆಳಿಗ್ಗೆ ಸುಮಾರು ಆರು ಗಂಟೆ ವೇಳೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು, ಅಂದರೆ ಎಸ್ ಐ ಟಿ ಟೀಮ್ನಲ್ಲಿರುವಂಥ ಹಿರಿಯ ಪೊಲೀಸ್ ಅಧಿಕಾರಿಗಳು ಇಂದು ಮೂಳೆಗಳನ್ನು ಈ ಒಂದು ಕೆ ಎಂ ಸಿ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು.
ಹಾಗಂತ ಉಡುಪಿಯಲ್ಲೇ ಎಲ್ಲಾ ಪ್ರಯೋಗಗಳು ನಡೆಯಲ್ಲ. ಉಡುಪಿಯಲ್ಲಿ ಮೂಳೆಗಳ ಪರಿಶೀಲನೆ ನಡೆಯುತ್ತೆ. ಎಫ್ಎಸ್ಎಲ್ ಪ್ರಕ್ರಿಯೆ ಕೇವಲ ಶೇಕಡ ಇಪ್ಪತ್ತರಷ್ಟು ನಡೆದ್ರೆ ಉಳಿದಿದ್ದನ್ನ ಬಯಲು ಮಾಡೋದು ಪೊಲೀಸರಿಗೆ ಸವಾಲಂತ ವಿಧಿವಿಜ್ಞಾನ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಎಲ್ಲಿ ಮಣಿಪಾಲ್ನಲ್ಲಿ ಏನಿದೆ ಅದು ಒಂದು ಸಣ್ಣ ಪ್ರಕ್ರಿಯೆ ಮಾತ್ರ. ಅದ ನಂತರ ಪೊಲೀಸ್ ಪ್ರಕ್ರಿಯೆ ತುಂಬಾ ಜಾಸ್ತಿ ಇದೆ. ನಿಯರ್ಲಿ ಮಣಿಪಾಲ್ ಡಾಕ್ಟರ್ ನಮ್ಮ ಡಾಕ್ಟರ್ಗಳಲ್ಲಿ ಮಾಡ್ತಕ್ಕಂಥ ಪ್ರಕ್ರಿಯೆ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ. Eighty percent is something big which only the police can do. So ಅದನ್ನ evidences, tracing the family members, correlation ಮತ್ತೆ ಇದು all are very very important to put up the case in the court.
ವಿಧಿವಿಜ್ಞಾನ ವರದಿ ಬಂದ ಬಳಿಕ ಶುರುವಾಗುತ್ತೆ ಅಸಲಿ ತನಿಖೆ. ಹೌದು, ಮೂಳೆ ತೆಗೆದ ತಕ್ಷಣ ಪ್ರಕರಣ ಭೇದಿಸಿದಂತೆ ಆಗಲ್ಲ. ಹಾಗಾದ್ರೆ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಏನೆಲ್ಲ ವಿಶ್ಲೇಷಣೆ ನಡೆಯುತ್ತೆ, ಡಿಎನ್ಎ ಮ್ಯಾಚ್ ಹೇಗ್ ಮಾಡಲಾಗುತ್ತೆ, ಎಫ್ಎಸ್ಎಲ್ ವರದಿ ಬಂದ ಬಳಿಕ ಪೊಲೀಸರಿಗಿರೋ ಸವಾಲುಗಳೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಮೂಳೆಗಳ ವಿಶ್ಲೇಷಣೆ ನಂತರ ತಿಳಿಯಲಿದೆ ಸಾವಿಗೆ ಕಾರಣ. ಸದ್ಯ ಸಿಕ್ಕಿರೋ ಮೂಳೆಗಳನ್ನ ವಿಶ್ಲೇಷಣೆ ನಡೆಸಿದ ಬಳಿಕ ಮೂಳೆ ಮೇಲೆ ಯಾವುದಾದ್ರೂ ಪೆಟ್ಟು ಬಿದ್ದಿದ್ಯಾ ಅನ್ನೋದನ್ನ ಪತ್ತೆ ಮಾಡಲಾಗುತ್ತೆ. ಅಲ್ಲದೆ ಮನುಷ್ಯನ ಸಾವಿಗೆ ಅಸಲಿ ಕಾರಣ ತಿಳಿಯಬಹುದು ಅಂತ ಎಫ್ಎಸ್ಎಲ್ ತಜ್ಞ ಚಂದ್ರಕಾಂತ್ ಅಭಿಪ್ರಾಯಪಟ್ಟಿದ್ದಾರೆ.
ಕಾಸ್ ಆಫ್ ಡೆತ್ ನಾವು ಹೇಗೆ ಹೇಳ್ತೀವಿ ಅಂದರೆ, ಸಪೋಸ್ ಇದೀಗ ಒಂದು ತಲೆ ಬುರುಡೆ, ನೀವು ಇದು it's a three D model ಇದು. ಸೊ ಇಲ್ಲಿ ಒಂದು ಒಂದು ಫ್ರ್ಯಾಕ್ಚರ್ ಇದೆ, ಡಿಪ್ರೆಸ್ಡ್ ಫ್ರ್ಯಾಕ್ಚರ್ ಅಂತೇಳಿ ಇದನ್ನು ಕರಿತೀವಿ. ಸೊ ಇದು ಈ ಥರ ರೀತಿ ಇದ್ದಾಗ ಇದು ಮನುಷ್ಯ ಇದರಿಂದ ಸತ್ತಿರೋದಕ್ಕೆ ಸಾಧ್ಯತೆ ಇದೆ ಅಂಥೇಳಿ ನಾವು ನಮ್ಮ ರಿಪೋರ್ಟ್ನಲ್ಲಿ ನಮೂದನೆ ಮಾಡಿ ಹೇಳ್ಬೋದಾಗತ್ತೆ.
ಸದ್ಯ ದೂರುದಾರ ಅತ್ಯಾಚಾರ, ಕೊಲೆ ಮಾಡಿರೋ ದೇಹಗಳನ್ನ ಹೂತು ಹಾಕಿದ್ದೀನಿ ಅಂತ ಆರೋಪಿಸಿದ್ದಾನೆ. ಹೀಗಾಗಿ ಸಿಕ್ಕಿರೋ ಅಸ್ಥಿಪಂಜರ ಮರಣೋತ್ತರ ಪರೀಕ್ಷೆ ಆಗಿದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲಿಸಲಾಗುತ್ತೆ. ಆದ್ರೆ ಅತ್ಯಾಚಾರವಾಗಿದೆಯಾ, ಕತ್ತು ಹಿಸುಕಿ ಸಾಯಿಸಲಾಯ್ತಾ ಅಂತ ಹೇಳೋಕ್ ಬರಲ್ಲ ಅಂತ ಚಂದ್ರಕಾಂತ್ ಹೇಳಿದ್ದಾರೆ.
ಈಗ post mortem examination, so it is a scientific way of dissecting the body. So ಯಾರೇ ವೈದ್ಯರು ತಮ್ಮ ಮನಸ್ಸೋ ಇಚ್ಛೆ ಅದನ್ನ ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದರ ಪ್ರಕಾರವಾಗಿ ಹೇಳೋದಾದರೆ ಅದನ್ನು ಒಂದು ರೀತಿ ನೀತಿ ವಿಧಾನಗಳಿದೆ. ಸೊ ಆ ವಿಧಾನದಲ್ಲಿ ಬಾಡಿನ ಡಿಸೆಕ್ಟ್ ಮಾಡಿರ್ತಾರೆ. ಸೊ ಈಗ ನಮ್ಮ ಅಸ್ಥಿ ಪಂಜರದಲ್ಲಿ ರಿಬ್ ಕೇಜ್ ಅಂತೀವಿ. ರಿಬ್ ಕೇಜ್ನ ನಾವು ಕಾಸ್ಟೋಕಾಂಡ್ರಲ್ ಜಂಕ್ಷನಲ್ಲಿ ಅದನ್ನು ಕಟ್ ಮಾಡಿರ್ತೀವಿ. ಸೊ ಅದಾದ ನಂತರ ತಲೆ ಬುರುಡೆನೂ ಕೂಡ ನಾವು ಈ ರೀತಿಯಾದ ಈ ತಲೆ ಬುರುಡೆ ಅದು ಏನು ಚಿಪ್ಪಿದೆ, ಇದನ್ನು ತಲೆ ಚಿಪ್ಪು ಅಂತೇಳಿ ಹೇಳ್ತೀವಿ. ಸೊ ಅಥವಾ ವೋಲ್ಟ್ ಅಂತೇಳಿ ಕರಿತೀವಿ. ಇದು ವೋಲ್ಟ್ನ ಒಂದು ನಿಖರವಾಗಿ ಕಟ್ ಮಾಡಿರ್ತಾರೆ. ಮೂಳೆಗಳು ಸಿಕ್ಕಿದೆ ಅಂತೇಳಿ ಬರೀ ಮೂಳೆಯಿಂದ ರೇಪ್ ಆಗಿದೆ ಅಥವಾ ಇವ್ರನ್ನ ಕುತ್ತಿಗೆ ಹಿಸ್ಕಿ ಸಾಯಿಸಿರ್ಬೋದು ಅನ್ನೋದು ಹೇಳೋದು ಸಾಧ್ಯನೇ ಇಲ್ಲ ಅದು.
ಇನ್ನು ನಿನ್ನೆ ಸಿಕ್ಕ ಅಸ್ಥಿಪಂಜರದ ಬಗ್ಗೆ ಟಿವಿ ನೈನ್ನಲ್ಲಿ ವಿಸ್ತೃತವಾದ ಚರ್ಚೆ ನಡೆಸಲಾಯಿತು. ಈ ಬಗ್ಗೆ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ನೀಡಿದ ಎಫ್ಎಸ್ಎಲ್ ತಜ್ಞ ಡಾಕ್ಟರ್ ಚಂದ್ರಕಾಂತ್, ಎರಡು ಮೂರು ದಿನಗಳಲ್ಲಿ ಎಫ್ಎಸ್ಎಲ್ ವರದಿ ಕೊಡ್ತಾರೆ, ಆದ್ರೆ ಡಿಎನ್ಎ ಟೆಸ್ಟ್ಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಅಂತ ಮಾಹಿತಿ ನೀಡಿದ್ರು.
ಏಜು, ಸ್ಟೇಚರು, ಜೆಂಡರು ಈ ರೀತಿಯಾದಂಥ ಎಲ್ಲ ಮಾಹಿತಿಗಳನ್ನ ಅಲ್ಲಿ ನೀವು ಆಲ್ರೆಡಿ ಹೇಳಿರೋ ಪ್ರಕಾರ ಡಾಕ್ಟ್ರಿಗೆ ಕಳಿಸಿದ್ದಾರೆ, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ಗೆ ಕಳಿಸಿರ್ತಾರೆ. ಸೊ ಅವರು ಅದನ್ನು ರಿಪೋರ್ಟ್ನ ಕೊಡಲಿಕ್ಕೆ ಒಂದೆರಡು ದಿವಸದಲ್ಲಿ ರಿಪೋರ್ಟ್ನ ಅವರು ತಯಾರು ಮಾಡಿ ಕೊಡಲಿಕ್ಕೆ ಸಾಧ್ಯತೆ ಇದೆ. Except for D N A which should be done from the Madiwala lab, it will take some time ಅಂತ ಹೇಳಿ ನನಗೆ ಅನಿಸುತ್ತೆ. ಬಟ್ ಇನ್ನು ಬೇರೆ ರೀತಿಯಾದಂಥ ವಿಚಾರಗಳನ್ನು ಎಲ್ಲನೂ ಕೂಡ ವೈದ್ಯರು ಅವರ ರಿಪೋರ್ಟ್ನಲ್ಲಿ ಬರೆದಿರ್ತಾರೆ ಅಂತ ನನಗನ್ಸುತ್ತೆ, ಬರೀತಾರೆ ಅನಿಸುತ್ತೆ.
ನಾಪತ್ತೆಯಾಗಿರುವವರ ಪಟ್ಟಿ ಮಾಡ್ಕೊಳ್ತಿರೋ ಎಸ್ಐಟಿ ತಂಡ ಎಫ್ಎಸ್ಎಲ್ ವರದಿ ಬಂದ ಬಳಿಕ ಹೋಲಿಕೆ ಹಾಕಿ ನೋಡ್ತಾರೆ. ಮೊದಲಿಗೆ ಪುರುಷನ ಮಹಿಳೆನ ಅನ್ನೋದನ್ನ ಪತ್ತೆ ಮಾಡಿ ನಂತರ ಕುಟುಂಬಸ್ಥರಿದ್ರೆ ಅವರ ಡಿಎನ್ಎ ಪಡೆದು ಮ್ಯಾಚ್ ಮಾಡಲಾಗುತ್ತೆ. ಪ್ರಕರಣದ ತನಿಖೆ ನಡೆಸ್ತಾ ಹೋದಂತೆ ಸಿಗುವ ಸಾಕ್ಷ್ಯಗಳು, ವರದಿಗಳ ಆಧಾರದ ಮೇಲೆ ಮುಂದಿನ ತನಿಖೆ ನಿರ್ಧಾರವಾಗಿರುತ್ತೆ. ಯಾರ ಶವ ಎಂಬ ಮಾಹಿತಿ ನೀಡಿದ್ನ ದೂರುದಾರ? ಈಗಾಗಲೇ ಎಫ್ಎಸ್ಎಲ್ ವರದಿಗೂ ಮುನ್ನ ಸಿಕ್ಕ ಅಸ್ಥಿಪಂಜರ ಯಾರದ್ದು ಅನ್ನೋದನ್ನ ಪತ್ತೆ ಹಚ್ಚೋಕೆ ಎಸ್ಐಟಿ ತನಿಖೆ ಆರಂಭಿಸಿದೆ. ಹೆಣ ಎಲ್ಲಿ ಹೂತು ಹಾಕಲಾಗಿದೆ ಅಂತ ನೆನಪಿರೋ ವ್ಯಕ್ತಿಗೆ ಹೆಣ ಯಾರದ್ದು, ಯಾವ ಸ್ಥಿತಿಯಲ್ಲಿತ್ತು ಅನ್ನೋ ಮಾಹಿತಿ ಪಕ್ಕಾ ಇರುತ್ತೆ. ಇದೇ ಕಾರಣಕ್ಕೆ ದೂರುದಾರನನ್ನ ಸ್ಥಳದಲ್ಲೇ ವಿಚಾರಣೆ ನಡೆಸಲಾಗಿದೆ. ದೂರುದಾರನ ಹೇಳಿಕೆ ಆಧರಿಸಿ ಬೆಳ್ತಂಗಡಿ ಠಾಣೆಯಲ್ಲಿ ಹಳೆ ದಾಖಲೆ ಕೆದಕಲಾಗಿದೆ. ಮಿಸ್ಸಿಂಗ್ ಪ್ರಕರಣಗಳಿಗೆ ತಾಳೆ ಹಾಕಿ ನೋಡ್ತಿದ್ದಾರೆ. ಎಫ್ಎಸ್ಎಲ್ ವರದಿ ಬರೋ ಮುನ್ನವೇ ಅಸ್ಥಿಪಂಜರ ಯಾರದ್ದು ಅನ್ನೋ ಸತ್ಯ ಬಯಲಾಗೋ ಸಾಧ್ಯತೆ ಇದೆ. ಇದಕ್ಕಾಗಿ ಪ್ರತ್ಯೇಕ ತಂಡ ನಿರಂತರ ತನಿಖೆ ನಡೆಸ್ತಿದೆ. Bureau report, T V nine.